ಮಸೀದಿ ಎದುರು ಹೋಗಬೇಕಾದ್ರೆ ಕಲ್ಲಿನಿಂದ ಮೆರವಣಿಗೆಗೆ ಹೋಗುವವರ ಮೇಲೆ ದಾಳಿಯಾಗತ್ತೆ. ಇನ್ನು ಪಾಕ್ ಪರ ಘೋಷಣೆ ಭದ್ರಾವತಿಯಲ್ಲಿ ಕೇಳಿ ಬರುತ್ತೆ. ರಾಷ್ಟ್ರ ವಿರೋಧಿ ಘೋಷಣೆ ಹಾಕಿದ್ರು ಯಾವುದೇ ಒಬ್ಬ ಕಾಂಗ್ರೆಸ್ ನಾಯಕ ಹೇಳಿಕೆ ನೀಡಿದ್ದಾರಾ? ಲೈಟ್ ತೆಗೆದು ಕಲ್ಲಿನಿಂದ ದಾಳಿ ಮಾಡ್ತಾರೆ. ಯಾರು ಕರೆಂಟ್ ಅನ್ನ ಆಫ್ ಮಾಡಿದ್ರು, ಯಾರು ಕಲ್ಲನ್ನ ಹೊಡೆದ್ರು, ಅವರ ಮೇಲೆ ಕ್ರಮ ಇನ್ನೂ ಆಗಿಲ್ಲ. ಇನ್ನು ಈ ಘಟನೆಯಲ್ಲಿ ಅನೇಕ ಜನರಿಗೆ ಗಾಯ ಆಗಿದೆ. ಮೂವತ್ತೆರಡು ಮುಸ್ಲಿಮರು ಕಲ್ಲನ್ನ ಹೊಡೆದಿದ್ದಾರೆ. ಬಳಿಕ ಮೆರವಣಿಗೆಯಲ್ಲಿ ಐನೂರು ಜನರಿಗೆ ಈ ಘಟನೆಯಲ್ಲಿ ಗಾಯ ಆಗಿದೆ. ಇದು ಈಗಾಗಲೇ ಮಾಧ್ಯಮಗಳಲ್ಲಿ ವರದಿ ಕೂಡ ಆಗಿದೆ. ಇನ್ನು ಮದ್ದೂರು ಘಟನೆ ಪೂರ್ವ ನಿಯೋಜಿತ ಕೃತ್ಯ ಆಗಿದೆ. ಮಸೀದಿಯಲ್ಲಿ ಲೋಡ್ ಗಟ್ಟಲೆ ಕಲ್ಲು ಸಂಗ್ರಹ ಆಗಿದೆ ಎಂದು ಪ್ರತಿಭಟನೆಯಲ್ಲಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿದ್ದಾರೆ.
ಅಧಿಕಾರಿಗಳು ಇಲ್ಲಿ ಬಂದು ನಮ್ಮ ಮನವಿಯನ್ನು ತಗೊಂಡು ನಮ್ಮ ಮಾತೆಲ್ಲ ಕೇಳ್ಕೊಂಡು ಸರ್ಕಾರಕ್ಕೆ ನಮ್ಮ ಮನವಿಯನ್ನು ತಲುಪಿಸ್ತೀನಿ ಅಂತ ಹೇಳಿದ್ದಾರೆ.
ಬಂದಿರತಕ್ಕಂಥ ಕಾರ್ಯಕರ್ತರಿಗೆ ತಂಪು ಪಾನೀಯ ವ್ಯವಸ್ಥೆ ಮಾಡಿದ್ರೆ ದಯಮಾಡಿ ಎಲ್ಲ ಸ್ವೀಕಾರ ಮಾಡ್ಕೊಂಡು ಹೋಗಿ.
ಹೋರಾಟ ಮಾಡಿದಂತ ಕಾಂಗ್ರೆಸ್ ಇವತ್ತು ಅಧಿಕಾರಿಗಳು
ಮದ್ದೂರಿನಲ್ಲಿ ಹೆಣ್ಣು ಮಕ್ಕಳ ಮೇಲೆ ಲಾಠಿ ಚಾರ್ಜ್ ಮಾಡಲಾಗಿದೆ. ಮತಾಂಧರು ಮಹಿಳಾ ಪೊಲೀಸ್ ಪೇದೆ ಮೇಲೂ ದಾಳಿಯನ್ನ ಮಾಡಿದ್ದಾರೆ. ಅದನ್ನ ಅವರೇ ಮಾಧ್ಯಮಗಳಲ್ಲಿ ಬಹಿರಂಗಪಡಿಸಿದ್ದಾರೆ. ಇದು ಪೂರ್ವ ನಿಯೋಜಿತ ವ್ಯವಸ್ಥಿತ ಸಂಚು ಎಂದು ಅಲ್ಲಿನ ಅಧಿಕಾರಿಗಳು ದೃಢೀಕರಿಸಿದ್ದಾರೆ. ಇನ್ನು ಮೊದಲೇ ಇಪ್ಪತ್ತೇಳು ಜನರನ್ನ ಬಂಧಿಸಿದ್ರೆ ಪ್ರತಿಭಟನೆ ಮಾಡ್ತಿರ್ಲಿಲ್ಲ. ಈಗ ಬಂಧಿಸಿ ಐನೂರಕ್ಕೂ ಹೆಚ್ಚು ಹಿಂದೂ ಪ್ರತಿಭಟನಾಕಾರರ ಮೇಲೆ ಎಫ್ಐಆರ್ ಹಾಕಿದ್ದಾರೆ. ಸಾಗರದಲ್ಲಿ ಗಣಪತಿ ಮೇಲೆ ಉಗಿದಿದ್ದಾರೆ, ನಂತರ ಕ್ಷಮೆ ಕೇಳಿದ್ದಾರೆ. ಭದ್ರಾವತಿಯಲ್ಲಿ ಮುಸ್ಲಿಂ ಗೂಂಡಾಗಳು ಪಾಕಿಸ್ತಾನ್ ಜಿಂದಾಬಾದ್ ಎಂದರು ಇನ್ನೂ ಕ್ರಮ ಆಗಿಲ್ಲ. ಭದ್ರಾವತಿ ಶಾಸಕರು ನಾನು ಇನ್ನೊಂದು ಜನ್ಮದಲ್ಲಿ ಮುಸಲ್ಮಾನ್ನಾಗಿ ಹುಟ್ಟುತ್ತೇನೆ ಎಂದಿದ್ದಾರೆ. ನಾನು ಸಂಗಮ್ ಉಲ್ಲಾ ಖಾನ್ ಅವರಿಗೆ ಸವಾಲ್ ಹಾಕ್ತೇನೆ, ನೀವು ಮುಸ್ಲಿಂ ಧರ್ಮಕ್ಕೆ ಸೇರಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿ, ಮತ್ತೆ ಕಾಂಗ್ರೆಸ್ ಪಕ್ಷದಿಂದ ಮುಸ್ಲಿಂ ಅಭ್ಯರ್ಥಿಯಾಗಿ ಆಯ್ಕೆಯಾಗಿ ಬನ್ನಿ, ಆಗ ನಾನು ರಾಜಕಾರಣಕ್ಕೆ ರಾಜೀನಾಮೆ ನೀಡ್ತೇನೆ ಎಂದು ಹೇಳಿದ್ದಾರೆ.
ಮಂತ್ರಿಗಳು ಒತ್ತಾಯ ಮಾಡ್ತಾನೆ, ಆ ರಾಷ್ಟ್ರದ್ರೋಹಿಗಳನ್ನ ತಕ್ಷಣ ಹೋರಾಟ ಮಾಡಿದಂತ ಕಾಂಗ್ರೆಸ್ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಡೂಪ್ಲಿಕೇಟ್ ಕಾಂಗ್ರೆಸ್ ಇದೆ. ಡೂಪ್ಲಿಕೇಟ್ ಕಾಂಗ್ರೆಸ್ಸಿನ ವ್ಯಕ್ತಿಗಳನ್ನ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಮದ್ದೂರಿನಲ್ಲಿ ನಡೆದಂಥ ಘಟನೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಅಪಮಾನ. ಯಾಕೆಂತಂದ್ರೆ ಈ ರೀತಿ ಮದ್ದೂರಿನಲ್ಲಿ ನಡೆದಿದ್ದಿದ್ರೆ, ಮದ್ದೂರಿನಲ್ಲಿ ನಡೆದಂಥ ವ್ಯವಸ್ಥೆ ಉತ್ತರ ಪ್ರದೇಶದಲ್ಲಿ ನಡೆದಿದ್ರೆ, ಭದ್ರಾವತಿಯಲ್ಲಿ ನಡೆದಂಥ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಉತ್ತರ ಪ್ರದೇಶದಲ್ಲಿ ಕೂಗಿದ್ರೆ, ಆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಈ ರಾಷ್ಟ್ರದ್ರೋಹಿಗಳನ್ನ ಗುಂಡಿಟ್ಟು ಕೊಂದು ಬಿಡ್ತಿದ್ರು. ಕರ್ನಾಟಕ ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಈ ರಾಷ್ಟ್ರದ್ರೋಹಿಗಳಿಗೆ ಬೆಂಬಲ ಕೊಡ್ತಾ ಇದೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರಂತ ರಾಷ್ಟ್ರದ್ರೋಹಿಗಳ ಬಗ್ಗೆ ಇನ್ನೂ ಕ್ರಮ ಕೈಗೊಂಡಿಲ್ಲ.
ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಮಂತ್ರಿಗಳು ಒತ್ತಾಯ ಮಾಡ್ತೇನೆ, ಆ ರಾಷ್ಟ್ರದ್ರೋಹಿಗಳನ್ನ ತಕ್ಷಣ ಅರೆಸ್ಟ್ ಮಾಡಿ ಅವ್ರ ಬಗ್ಗೆ ಸೂಕ್ತ ಕ್ರಮವನ್ನ ರಾಷ್ಟ್ರದ್ರೋಹಿ ಕಾಯ್ದೆಗಳೇನಿದೆ ಅದರ ಪ್ರಕಾರ ನಿಮಗೆ ಶಕ್ತಿ ಮೀರಿ ಅವ್ರ ಕಠಿಣ ಶಿಕ್ಷೆ ಕೊಡಬೇಕು. ಮದ್ದೂರಿನಲ್ಲಿ ಆ ಒಂದು ಮಸೀದಿ ಮುಂದೆ ನಡೆದಂಥ ಘಟನೆ ಪೂರ್ವ ನಿಯೋಜಿತ ಸಂಚು ಅನ್ನಂಥ ಅಂಶ ಈಗಾಗಲೇ ಬಯಲಾಗಿದೆ. ಯಾರು ಈ ಸಂಚು ಮಾಡಿದ್ದಾರೆ ಆ ವ್ಯಕ್ತಿಗಳು ಇವತ್ತಿನ ತನಕ ನೀವು ಅರೆಸ್ಟ್ ಮಾಡಿಲ್ಲ. ಲೈಟ್ ಆಫ್ ಮಾಡಿದವನು ಯಾರು, ಬೆಂಕಿ ಹಚ್ಚಿದವನು ಯಾರು, ಕಲ್ಲುಗಳು ಹೊಡೆಸ್ದವ್ರು ಯಾರು, ಇದ್ರ ಹಿಂದೆ ಯಾರಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಇಪ್ಪತ್ತೆರಡು ಜನಕ್ಕೆ ಯಾರನ್ನೂ ಅರೆಸ್ಟ್ ಮಾಡ್ದಂಗೆ ಮಾಡಿದಿರಿ. ಅದನ್ನು ಪ್ರತಿಭಟನೆ ಮಾಡಿದಂಥ ಹಿಂದೂಗಳ ಬಗ್ಗೆ, ಧರ್ಮದ ಪ್ರೇಮಿಗಳ ಬಗ್ಗೆ, ದೇಶ ಪ್ರೇಮಿಗಳ ಬಗ್ಗೆ ಅದನ್ನು ಪ್ರೊಟೆಸ್ಟ್ ಮಾಡಿದ್ವಿ ನಾವು ಅಂತಂದವ್ರಿಗೆ ನಾಲ್ಕೈದು ಜನ ಹೆಣ್ಮಕ್ಳು ಸೇರಿ ಐನೂರು ಜನ ಹಿಂದೂ ಧರ್ಮದ ಭಕ್ತಗಳಿಗೆ, ರಾಷ್ಟ್ರಭಕ್ತಿಗೆ ನೀವು ಎಫ್ ಐ ಆರ್ ಹಾಕಿದಿರಿ. ಆ ಎಫ್ ಐ ಆರ್ ಕಾಪಿನ ತಕ್ಷಣ ವಾಪಸ್ ತಗೋಬೇಕು, ಹಿಂದೂಗಳನ್ನು ರಕ್ಷಣೆ ಮಾಡಬೇಕು, ಮುಸಲ್ಮಾನ್ ರಾಷ್ಟ್ರದ್ರೋಹಿಗಳ ಬಗ್ಗೆ ಬಂಧಿಸಬೇಕು ಅಂತ ಒತ್ತಾಯ ಸಹ ಮಾಡ್ತೇನೆ. ಭದ್ರಾವತಿ ಹೇಳದ್ನಲ್ಲ, ಇನ್ನೇನು ಹೇಳಿ, ಸಂಗಮೇಶ್ ಅಂತ ವ್ಯಕ್ತಿ ಹೇಗಿದ್ರು ಲಿಂಗಾಯತರು ನಂಗೆ ಓಟ್ ಕೊಡ್ತಾರೆ, ಮುಸಲ್ಮಾನರು ಓಟ್ ತಗೊಂಡು ಜೊತೆ ತಗೊಂಡ್ಬಿಟ್ರೆ ಸಾಕು ಅನ್ನೋದಕ್ಕೋಸ್ಕರ ನಾನು ಮುಂದಿನ ಜನ್ಮದಲ್ಲಿ ಮುಸಲ್ಮಾನ ಹುಟ್ಟುತ್ತೀನಿ ಅಂತ ಹೇಳಿದ್ದಾರೆ. ನಾನು ಕೇಳಕ್ಕೆ ಇಷ್ಟ ಹೇಗೆ ಇಷ್ಟಪಡ್ತೀನಿ, ಹಿಂದೂ ಸಮಾಜ ಇವತ್ತು ನೀ ಹೇಳ್ಕೊಂಡಷ್ಟು ಸುಲಭ ಇಲ್ಲ. ಭದ್ರಾವತಿಯಲ್ಲಿರೋಂಥ ಹಿಂದೂಗಳು ಕೂಡ ಒಟ್ಟಾಗ್ತಾ ಇದ್ದಾರೆ. ನಿನಗೆ ತಾಕತ್ತಿದ್ರೆ ನೀನು ಇವತ್ತೇ ಮತಾಂತರ ಆಗು. ಮತಾಂತರ ಆಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಭದ್ರಾವತಿಯಲ್ಲಿ ಮುಸಲ್ಮಾನ್ ಅಭ್ಯರ್ಥಿಯಾಗಿ ನಿಂತ್ಕೊ. ಆ ಲಿಂಗಾಯತರು ಕೂಡ ರಾಷ್ಟ್ರಭಕ್ತರು, ದೈವ ಭಕ್ತರು ಭದ್ರಾವತಿಯಲ್ಲಿರೋರು. ಯಾವ ಕಾರಣಕ್ಕೂ ಕೂಡ ಮುಸಲ್ಮಾನ್ ಕಾಂಗ್ರೆಸ್ ಕಾಂಗ್ರೆಸ್ಸಿನ ಅಭ್ಯರ್ಥಿಗೆ ಬೆಂಬಲ ಕೊಡಲ್ಲ. ಈ ವಿಶ್ವಾಸ ನನಗಿದೆ. ಅಕಸ್ಮಾತ್ ನೀನೇನಾದರೂ ಕೂಡ ಭದ್ರಾವತಿನಲ್ಲಿ ಮುಸಲ್ಮಾನ್ ಅಭ್ಯರ್ಥಿ ಕಾಂಗ್ರೆಸ್ಸಿನ ಚುನಾವಣೆ ನಿಂತು ಗೆದ್ರೆ ನನ್ನ ರಾಜಕೀಯ ಜೀವನವಲ್ಲೇ ನಿವೃತ್ತಿ ತಗೋತೀನಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.